ಧಾರವಾಡಲಿಂದ ತರ್ತೀವಿ ಸರ್.
ಹಾಂ
ಇದು ಐದುನೂರು ರೂಪಾಯಿ ಮಡಿ ಬೀಳುತ್ತೆ ಸರ್.
ಹಾಂ
ಎನಿ ಟೈಮ್ ಯಾವಾಗ ಹಚ್ಚಿದ್ರು ಬರುತ್ತೆ ಸರ್ ಇದು.
ಹಾಂ
ಇದು ಭಾಳ ಇನ್ಕಮ್ ಆಗುತ್ತೆ ಸರ್ ಇದು. ಯಾವಾಗ ಅಂದ್ರೆ ಇದಕ್ಕೇನು ಅತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಏನಿಲ್ಲ.
ಹ್ಞೂ
ಇದನ್ನ ತೊಗೊಂಬಂದು ಹಚ್ಚಿದ್ರೆ ಆತು ಸರ್. ಇದು ಮಾರ್ಕೆಟ್ ಶ್ರಾವಣದಾಗ ಬಂದ್ರೆ ಭಾಳ ಇನ್ಕಮ್ ಇರುತ್ತೆ ನೋಡಿ ಸರ್. ಇದು ಶ್ರಾವಣದಾಗ ಬಂದಂಗೆ ಹಚ್ಕೊಂಡ್ಬಿಟ್ಟಿದ್ರೆ ಇದು ಎನಿ ಟೈಮ್ ನಿಮಗೆ ಯಾವಾಗಲೂ ಇನ್ಕಮ್ ಇರುತ್ತೆ ಸರ್. ರೈತರಿಗೆ ಭಾಳ ಅನುಕೂಲ ಇದೆ. ಯಾಕಂದ್ರೆ ರೈತರಿಗೆ ಯಾಕೆ ಅನುಕೂಲ ಅಂದ್ರೆ ಇದಕ್ಕೆ ಏನು ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ ಸರ್. ತೊಗೊಂಬಂದು ಹಚ್ಚಿಬಿಟ್ರೆ ಆತು ಸರ್ ಇದು.
ಹ್ಞೂ
ಅದು ನಾಲ್ಕೈದು ತಿಂಗಳ ಮಟ್ಟ ಇರ್ತದೆ ಅದು ಹಂಗೆ.
ಸರ್, ತೊಗೊಂಬಂದು ಹಚ್ಚಿ ಬಿಡೋದಂದ್ರಲ್ಲ, ಎಲ್ಲಿಂದ ತರಬೇಕು?
ಹ್ಞೂ ಸರ್, ಧಾರವಾಡಲಿಂದ ತರ್ಬೇಕು.
ಧಾರವಾಡ ಹಾಂ ಸಿಗುತ್ತೆ ರೀ.
ಧಾರವಾಡ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಸಿಗುತ್ತೆ ಸರ್ ಅಲ್ಲಿ. ಹಾಂ, ಕೇಳಿದ್ರೆ ಎಲ್ಲ ಕಡೆ ಹೇಳುತ್ತೆ ಸರ್ ಇದು.
ಹಾಂ ಹಾಂ
ಧಾರವಾಡಕ್ಕೆ ಹೋದ್ರೆ ಕೊಡ್ತಾರೆ ಸರ್ ಅವ್ರು.
ಸರ್, ಸಸಿ ಹೆಂಗೆ ಸಿಗ್ತವೆ?
ಸರ್ ಇದು ಮಡಿಗಟ್ಟಲೆ ಸರ್. ಇದು ಐದುನೂರು ರೂಪಾಯಿ ಒಂದು ಮಡಿ ಸರ್ ಇದು.
ಮಡಿಗಟ್ಟಲೆ ಸರ್.
ಮಡಿಗಟ್ಟಲೆ ಸರ್.
ಎಷ್ಟು ಮಡಿ ತಂದ್ರೆ ನಿಮ್ಗೆ? ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೂವಿನ ಬೆಳೆಗಾರರ ಹತ್ರ ನಾವು ಇದೀವಿ. ಅವರು ಯಾವ ಹೂವು ಜೊತೆಗೆ ಅವನ್ನ ಎಲ್ಲಿಂದ ಸಸಿ ತರ್ತಾರೆ ಅಂತ ಕೇಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಇದು ಯಾವ ಹೂವು?
ಸರ್ ಇದು ಗಲಾಟೆ ಅಂತ ಸರ್.
ಹಾಂ
ಇದು ಧಾರವಾಡಲಿಂದ ತರ್ತೀವಿ ಸರ್.
ಹಾಂ
ಇದು ಐದುನೂರು ರೂಪಾಯಿ ಮಡಿ ಬೀಳುತ್ತೆ ಸರ್.
ಹಾಂ
ಎನಿ ಟೈಮ್ ಯಾವಾಗ ಹಚ್ಚಿದ್ರು ಬರುತ್ತೆ ಸರ್ ಇದು.
ಹಾಂ
ಇದು ಭಾಳ ಇನ್ಕಮ್ ಆಗುತ್ತೆ ಸರ್ ಇದು. ಯಾವಾಗ ಅಂದ್ರೆ ಇದಕ್ಕೇನು ಅತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಏನಿಲ್ಲ.
ಹ್ಞೂ
ಇದನ್ನ ತೊಗೊಂಬಂದು ಹಚ್ಚಿದ್ರೆ ಆತು ಸರ್. ಇದು ಮಾರ್ಕೆಟ್ ಶ್ರಾವಣದಾಗ ಬಂದ್ರೆ ಭಾಳ ಇನ್ಕಮ್ ಇರುತ್ತೆ ನೋಡಿ ಸರ್ ಇದು. ಶ್ರಾವಣದಾಗ ಬಂದಂಗೆ ಹಚ್ಕೊಂಡ್ಬಿಟ್ಟಿದ್ರೆ ಇದು ಎನಿ ಟೈಮ್ ನಿಮಗೆ ಯಾವಾಗಲೂ ಇನ್ಕಮ್ ಇರುತ್ತೆ ಸರ್. ರೈತರಿಗೆ ಭಾಳ ಅನುಕೂಲ ಇದೆ. ಯಾಕಂದ್ರೆ ರೈತರಿಗೆ ಯಾಕೆ ಅನುಕೂಲ ಅಂದ್ರೆ ಇದಕ್ಕೆ ಏನು ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ ಸರ್. ತೊಗೊಂಬಂದು ಹಚ್ಚಿಬಿಟ್ರೆ ಆತು ಸರ್ ಇದು.
ಹ್ಞೂ
ಅದು ನಾಲ್ಕೈದು ತಿಂಗಳ ಮಟ್ಟ ಇರ್ತದೆ ಅದು ಹಂಗೆ.
ಸರ್, ತೊಗೊಂಬಂದು ಹಚ್ಚಿ ಬಿಡೋದಂದ್ರಲ್ಲ, ಎಲ್ಲಿಂದ ತರಬೇಕು?
ಹ್ಞೂ ಸರ್, ಧಾರವಾಡಲಿಂದ ತರ್ಬೇಕು.
ಧಾರವಾಡ ಹಾಂ ಸಿಗುತ್ತೆ ರೀ.
ಧಾರವಾಡ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಸಿಗುತ್ತೆ ಸರ್ ಅಲ್ಲಿ. ಹಾಂ, ಕೇಳಿದ್ರೆ ಎಲ್ಲ ಕಡೆ ಹೇಳುತ್ತೆ ಸರ್ ಇದು.
ಹಾಂ ಹಾಂ
ಧಾರವಾಡಕ್ಕೆ ಹೋದ್ರೆ ಕೊಡ್ತಾರೆ ಸರ್ ಅವ್ರು.
ಸರ್, ಸಸಿ ಹೆಂಗೆ ಸಿಗ್ತವೆ?
ಸರ್ ಇದು ಮಡಿಗಟ್ಟಲೆ ಸರ್. ಇದು ಐದುನೂರು ರೂಪಾಯಿ ಒಂದು ಮಡಿ ಸರ್ ಇದು.
ಮಡಿಗಟ್ಟಲೆ ಸರ್.
ಮಡಿಗಟ್ಟಲೆ ಸರ್.
ಎಷ್ಟು ಮಡಿ ತಂದ್ರೆ ನಿಮ್ಗೆ?
ಅದು ನಾಲ್ಕೈದು ತಿಂಗಳ ಮಟ್ಟ ಇರ್ತದೆ ಅದು ಹಂಗೆ.
ಸರ್, ತೊಗೊಂಬಂದು ಹಚ್ಚಿ ಬಿಡೋದಂದ್ರಲ್ಲ, ಎಲ್ಲಿಂದ ತರಬೇಕು?
ಹ್ಞೂ ಸರ್, ಧಾರವಾಡಲಿಂದ ತರ್ಬೇಕು.
ಧಾರವಾಡ ಹಾಂ ಸಿಗುತ್ತೆ ರೀ.
ಧಾರವಾಡ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಸಿಗುತ್ತೆ ಸರ್ ಅಲ್ಲಿ. ಹಾಂ, ಕೇಳಿದ್ರೆ ಎಲ್ಲ ಕಡೆ ಹೇಳುತ್ತೆ ಸರ್ ಇದು.
ಹಾಂ ಹಾಂ
ಧಾರವಾಡಕ್ಕೆ ಹೋದ್ರೆ ಕೊಡ್ತಾರೆ ಸರ್ ಅವ್ರು.
ಸರ್, ಸಸಿ ಹೆಂಗೆ ಸಿಗ್ತವೆ?
ಸರ್ ಇದು ಮಡಿಗಟ್ಟಲೆ ಸರ್. ಇದು ಐದುನೂರು ರೂಪಾಯಿ ಒಂದು ಮಡಿ ಸರ್ ಇದು.
ಮಡಿಗಟ್ಟಲೆ ಸರ್.
ಮಡಿಗಟ್ಟಲೆ ಸರ್.
ಎಷ್ಟು ಮಡಿ ತಂದ್ರೆ ನಿಮ್ಗೆ? ಇದು ಎಷ್ಟು ಗುಂಟೆದಲ್ಲಿ ಐತೆ ಸರ್ ಇದು?
ಸರ್ ಇದು ಒಂದು ಹತ್ತು ಗುಂಟೆ ಐತೆ ನೋಡಿ ಸರ್ ಇದು.
ಎಷ್ಟು ಮಡಿ ತಂದ್ರಿ?
ಸರ್ ಇದು ಒಂದು ಎರಡು ಮಡಿ ಇದು ನೋಡಿ ಸರ್ ಇದು.
ಎರಡು ಮಡಿ ರೀ.
ಎರಡು ಮಡಿ ಇದೆ ನೋಡ ನೋಡೋದು.
ಅಂದ್ರೆ ಒಂದು ಸಾವಿರ ರೂಪಾಯ್ದು ಸಸಿ ಸರ್.
ಒಂದು ಸಾವಿರ ರೂಪಾಯಿ ಸಸಿ ಸರ್.
ಹಾಂ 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 ಸರ್.
ತೊಗೊಂಬಂದು ಹಚ್ಚಿಬಿಟ್ರೆ ಸಾಕು ಸರ್ ಇದು. ಹೂ ಸಣ್ಣದಾದಾಗ ಸ್ವಲ್ಪ ಯೂರಿಯಾ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಸರ್, ಇದು ಸಸಿ ಹಚ್ಚಿಂದ ಎಷ್ಟು ದಿನಕ್ಕೆ ಹೂ ಕೊಡುತ್ತೆ?
ಸರ್ ಇದು ಮಿನಿಮಮ್ ಮೂರು ತಿಂಗಳಾರು ಬೇಕು ಸರ್ ಇದು.
ಮೂರು ತಿಂಗಳು.
ಮೂರು ತಿಂಗಳಾರು ಬೇಕು ಸರ್.
ಹಾಂ ಅಂದ್ರೆ ಅಲ್ಲಿಂದ ಎಷ್ಟು ತಿಂಗಳವರೆಗೆ ಕೊಡುತ್ತೆ ಸರ್ ಹೂವು?
ಹ್ಞೂ ಅದು ಸರ್ ಅದು ಮತ್ತೆ ನಾಲ್ಕು ತಿಂಗಳ ಮಟ್ಟ ಇರ್ತದೆ ಅದು.
ಅಂದ್ರೆ ಒಂದು
ಗಿಡ ಹೆಂಗೆ ಮೇಂಟೈನ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಸರ್ ಅದು.
ವರ್ಷ ಪೂರ್ತಿ ಸಿಗುವ ಚಾನ್ಸ್ ಐತೇನು ಸರ್?
ಚಾನ್ಸ್ ಸಿಗಲ್ಲ ಸರ್ ಅದು. ಗಿಡ ಅಲ್ಲೇ ದೊಡ್ಡದಾದ್ಮೇಲೆ ಬರುತ್ತೆ ಹೂವು, ಅದು ಸಣ್ಣ ಸಣ್ಣ ಸೈಜ್ ಆಗ್ಬಿಡುತ್ತೆ, ದೊಡ್ಡ ಸೈಜ್ ಬರಲ್ಲ ಸರ್.
ಹಾಂ ಅಂದ್ರೆ ಅಂದ್ರೆ ನಾಲ್ಕು ತಿಂಗಳು ಗ್ಯಾರಂಟಿ ಸಿಗುತ್ತೆ, ಗ್ಯಾರಂಟಿ ಸಿಗುತ್ತೆ.
ನಾಲ್ಕು ತಿಂಗಳ ಗ್ಯಾರಂಟಿ ಸರ್ ಇದು. ಅದು
ಅದು ಯಾವ ಟೈಮ್ನಾಗ ಹಚ್ಚೋದು ಬೆಸ್ಟ್ ಸರ್?
ಶ್ರಾವಣಕ್ಕೆ ಬಂದಂಗೆ ಹಚ್ಚಿದ್ರೆ ಭಾರಿ ಬೆಸ್ಟ್ ಚೆನ್ನಾಗಿ ಸರ್.
ಹಾಂ ಹಾಂ ಹಾಂ
ಶ್ರಾವಣ ಸೀಸನ್ ವಯಸ್ಸು ಹಚ್ಬೇಕು ಸರ್. ಹಾಂ, ಒಂದೇ ಎರಡು ತಿಂಗಳು ಮಾತ್ರ ಬರಲ್ಲ ಅದು. ಯಾವಾಗ ಅಂದ್ರೆ ಸುನೇದಾಗ ಅವಾಗ ಮಾತ್ರ ಬರಲ್ಲ ಅದು.
ಹಾಂ
ಅಮೌಂಟ್ ಅದ್ರಾಗ ಅಷ್ಟು ಇನ್ವೆಸ್ಟ್ ಮಾಡಿದ್ರೆ ಬರಲ್ಲ.
ಸರ್, ಸುನೆ ಅಂದ್ರೆ?
ಸುನೆ ಅಂದ್ರೆ ಈಗ ಯಾವ ಮುಹೂರ್ತ ಏನು ಇರಲ್ಲ ಸರ್, ಅವಾಗ ಸೇಲ್ ಇರಲ್ಲ ಸರ್, ಸೇಲ್ ಕಮ್ಮಿ ಸರ್.
ಹಾಂ ಸೇಲ್ ಇರಲ್ಲ ಸರ್. ಸರ್, ಇವನ್ನ ಮಾರ್ಕೆಟ್ಗೆ
ಮಾರ್ಕೆಟಿಗೆ ಗದಗ ಮಾರ್ಕೆಟ್ ಐತೆ ಸರ್, ಹುಬ್ಳಿ ಸಿಗ್ಬೋದು, ಎಲ್ಲಾದ್ರೂ ಕಳಿಸ್ಬೋದು. ಮಿನಿಮಮ್ ನಲ್ವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದು ರೇಟ್. ಸಿಕ್ಕರೆ ನೂರ ಐವತ್ತು ಸಿಗುತ್ತೆ, ಎರಡುನೂರು ರೂಪಾಯಿ ಸಿಗುತ್ತೆ. ಅಮಾಸಿ ಹುಣ್ಣಿಮೆಗೆ ಅಂಕರ ದೊಡ್ಡ ರೇಟ್ ಸಿಗುತ್ತೆ. ಅಮಾಸಿಗೆ ಸಪೋಸ್ ಎರಡುನೂರು ರೂಪಾಯಿನೂ ಸಿಗ್ಬೋದು.
ಹಾಂ ಹಾಂ ಅಂದ್ರೆ ಎನಿ ಟೈಮ್ ಮಾರ್ಕೆಟ್ ಸರ್ ಇದು.
ಓ ಆ ಟೈಪ್ ಹೋಗತ್ತೆ ರೀ. ಹಾಂ, ಎನಿ ಟೈಮ್ ಮಾರ್ಕೆಟ್ ರೀ
ಸರ್, ಈ ನಿಮ್ಮ ಒಂದು ಎರಡು ಗುಂಟೆದಾಗ ಈಗ ನೀರಾಗಿರ್ಬೋದು, ಗೊಬ್ಬರ ಯಾವ ಥರ ಕೊಡ್ತೀರಿ
ಸರ್. ಅದೇ ಡ್ರಿಪ್ನಾಗ ಕೊಟ್ಬಿಡ್ತೀವಿ ಸರ್.
ಸರ್? ಡ್ರಿಪ್ನೇ ರೀ, ಫ್ಲಡ್ ಇಲ್ಲ ರೀ, ಡ್ರಿಪ್ನಾಗ ರೀ.
ಹಾಂ, ಇಲ್ಲ ಇಲ್ಲ, ಡ್ರಿಪ್ನಾಗೆ ಕೊಟ್ಬಿಡ್ತೀವಿ, ಡ್ರಿಪ್ನಾಗೆ ಕೊಟ್ಬಿಡ್ತೀವಿ ಸರ್.
ಹಾಂ, ಗೊಬ್ಬರ ಸರ್
ಅದೇ ಗೊಬ್ಬರನ ಅಲ್ಲೇ ಮಿಕ್ಸ್ ಮಾಡಿ ಅಲ್ಲೇ ಅದೇ ಡ್ರಿಪ್ ಮುಖಾಂತರ ಏನಿದ್ರೆ ಡ್ರಿಪ್ ಸರ್.
ಅದೇ ಡ್ರಿಪ್ ಮುಖಾಂತರ ಸರ್.
ಇದು
ಹಾಂ, ಅಂದ್ರೆ ಇದರಿಂದ
ಟೆನ್ಷನ್ ಇಲ್ಲ ಸರ್, ನಿಂತು ಹಾಸೋ ಟೈಮ್ ವೇಸ್ಟ್ ಆಗಲ್ಲ ರೈತರಿಗೆ, ಭಾಳ ಅನುಕೂಲತೆ ಆಗತ್ತೆ ಸರ್.
ಹಾಂ ಹಾಂ ಕಳೆ ನಿರ್ವಹಣೆ.
ಕಳೆ ಹಾಂ ಎಲ್ಲದಕ್ಕೂ ಉಪಯೋಗ ಆಗತ್ತೆ. ಇದೇನು ಇನ್ವೆಸ್ಟ್ಮೆಂಟ್ ಇಲ್ಲಾರ್ದು ಈಗ ನಾವು ಹರ್ಕೋಬೋದು ಸರ್.
ಹ್ಞೂ ಹ್ಞೂ
ಇದು ಆಳು ಬೇಡ, ಬೆಳಗ್ಗೆ ಎರಡು ತಾಸು ಬಂದ್ರೆ ನಾವು ಹರಿದು ನಾವು ಕೊಡ್ಬೋದು, ಮಾರಾಟಕ್ಕೆ ಕೊಡ್ಬೋದು ನಾವೇ.
ನೀವೇ ಎಷ್ಟು ಕೆ ಜಿ ಬರ್ಬೋದು ಪರ್ ಡೇ?
ಹಾಂ ಸರ್, ಇದು ಹತ್ತು ಗುಂಟೆಗೆ ಈಗ ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಕೆ ಜಿ ಒಂದು ದಿವ್ಸಕ್ಕೆ ಬರ್ತದೆ ನೋಡಿ ಸರ್.
ಮೂವತ್ತರಿಂದ ನಲ್ವತ್ತು ಕೆ ಜಿ.
ನಲ್ವತ್ತು ಕೆ ಜಿ ಈಗ ಇದು ಬಿಫೋರ್ ಬರ್ತದೆ ಸರ್, ಇದು ನಲ್ವತ್ತು ಕೆ ಜಿ ಬರ್ತದೆ ಸರ್. ಇದು
ಹಾಂ ಸರ್, ಈಗ ಅಮಾವಾಸ್ಯೆ ಅಂದರೆ ಅವಾಗ ಎರಡು ನೂರು ರೂಪಾಯಿ ಹಿಡಿದ್ರೆ
ಅಮಾಸಿಗೆ ದೊಡ್ಡ ಡಿಮ್ಯಾಂಡ್ ಸರ್ ಇದು. ಇದು ಹಾರುಗಳಿಗೆ ಇಂಪಾರ್ಟೆಂಟ್ ಸರ್ ಇದು.
ಹಾಂ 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 ಹ್ಞೂ ಹಾಂ ಹಾಂ ಮಾಲಿ ಲುಕ್ ಕೊಡೋದ ಇದೆ ರೀ.
ಮಾರ್ಕೆಟ್ನ್ಯಾಗ ಹಾರ ಮಾಡ್ತಾರಲ್ಲ ಸರ್, ಮಧ್ಯದಲ್ಲಿ ಹಾಕಾಕ ಭಾಳ ಇಂಪಾರ್ಟೆಂಟ್ ಸರ್ ಇದು. ಅಂದ್ರೆ ಇದೇ ಡಿಸೈನ್ ಮಾಡೋದು ಸರ್ ಅದಕ್ಕೆ ಮಾಲಿಗೆ ಇದೇ ಡಿಸೈನ್ ಸರ್, ಲುಕ್ ಕೊಡೋದೇ ಇದೆ ಸರ್.
ಹಾಂ ಹಾಂ
ಅಮಾಸಿಗೆ ದೊಡ್ಡ ರೇಟ್ ಸರ್ ಇದು.
ಸರ್, ಇವು ಎಷ್ಟು ಕಲರ್ನ ಸಿಗ್ಬೋದು ರೀ?
ಏನು ಕಲರ್ ಮೂರು ಕಲರ್ ಸಿಗತ್ತೆ ನೋಡಿ ಸರ್, ಒಂದು ರೆಡ್, ಒಂದು ಯೆಲ್ಲೋ, ಅದ್ರಾಗ ಸ್ವಲ್ಪ ರೆಡ್ ಸ್ವಲ್ಪ ಡಾರ್ಕ್, ಮೂರು ಕಲರ್ ಸಿಗುತ್ತೆ ಸರ್.
ಕಲರ್ ಬಣ್ಣ? ಹ್ಞೂ ಒಂದು ಹ್ಞೂ ಮೂರು ಕಲರ್ ಕಲರ್. ಹಾಂ ಸರ್, ಇದು ಒಂದು ಡೇ ಎಷ್ಟು ನಿಮಗೆ ಲಾಭ ಕೊಡ್ಬೋದು? ಜನ ಕೇಳದೇ ಇದ್ದಾರೆ.
ಸರ್ ಅದು ಸರ್ ಮಾರ್ಕೆಟ್ ಇತ್ತಪ್ಪ ಅಂದ್ರೆ ಅವತ್ತು ಅಮಾವಾಸ್ಯೆ ದಿವಸ ಎರಡುನೂರು ರೂಪಾಯಿನೂ ಮಾರ್ತಾರೆ, ಸಾವಿರ ರೂಪಾಯಿನೂ ಮಾರ್ತಾರೆ.
ಹ್ಞೂ
ಅದು ಲಕ್ ಲಕ್ ಇತ್ತಪ್ಪ ಅಂದ್ರೆ ಮೂವತ್ತು ಕೆ ಜಿಗೆ ನೀವು ಎರಡುನೂರು ರೂಪಾಯಿ ಹಿಡಿದ್ರೆ ಲೆಕ್ಕ ಮಾಡಿ ಸರ್ ಎಷ್ಟು ಆತ ಅನ್ನೋದು, ಆರುನೂರು ರೂಪಾಯಿ ಇಲ್ಲ ಸಿಗ್ತದೆ.
ಹಂಗಲ್ಲ ಸರ್, ಈಗ ಒಂದು ಮೂವತ್ತು ಕೆ ಜಿಗೆ
ಇದಕ್ಕೆ ಏನು ಇನ್ವೆಸ್ಟ್ಮೆಂಟ್ ಮಾಡಿರಂಗಿಲ್ಲ ಸರ್ ನಾವು. ಅದು ತೊಗೊಂಬರ್ತೀವಿ, ಹಚ್ತೀವಿ, ಅದ ಕಳೆ ತೆಗಿತೀವಿ ಅಷ್ಟೇ. ಮತ್ತು ಡ್ರಿಪ್ನಾಗ ಗೊಬ್ಬರ ಕೊಡ್ತೀವಿ ಸರ್. ಮತ್ತು ಇದು ಏನು ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ ಸರ್ ನಾವು.
ಅಂದ್ರೆ ಸರ್ ಇಷ್ಟಿಷ್ಟ ಪಾರ್ಟ್.
ಇದು ದಿನ ದಿನನಿತ್ಯ ಬರುತ್ತೆ ಸರ್ ಇದು, ಒಂದೇ ದಿವ್ಸಕ್ಕೆ ಮುಗಿ ಮುಗಿಯಲ್ಲ ಸರ್ ಇದು.
ಹಾಂ ಈಗ ಸರ್ ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ, ಸುಮ್ಮನೆ ಒಂದು ಒಂದು ಎಕರೆ ಎರಡು ಎಕರೆ ಹಚ್ಚೋದಕ್ಕೆ ಎಷ್ಟು?
ಅಷ್ಟು ಮಾಡಿದ್ರೆ ಲಾಭ ಉಳಿಸಲ್ಲ ಸರ್ ಇದು.
ಹಾಂ
ಇದು ಮಾಡಿದ್ರು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ನಮ್ಗೆ ಎಷ್ಟು ಸೇಲ್ ಮಾಡ್ತೀವಿ ಫಸ್ಟ್ ಮಾರ್ಕೆಟಿಂಗ್ ಕೇಳಿ ಅವ್ರ ಕಡೆ ಹೂಗರ್ ಕಡೆ ಹೋಗಿ ಕೇಳಿ, ನಾವು ಇಷ್ಟು ಹಚ್ತೀವಪ್ಪ, ಇಷ್ಟಿಲ್ಲ ನಮ್ಮ ಕಡೆ ಇಷ್ಟು ದಿವಸ ಇಷ್ಟು ಹೂ ಹೂ ಬರುತ್ತಾ, ನೀವು ತೊಗೊಂತೀರೋ ಸೇಲ್ ಮಾಡ್ತೀರೋ ಅಂತೇಳಿ ಅವ್ರ ಮೇಲೆ ಕೇಳಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಚ್ಕೋಬೋದು.
ಹಾಂ ಹಾಂ
ಎರಡು ಎಕರೆ ಮೂರು ಎಕರೆ ಹಚ್ಚಿದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್, ಸಿಕ್ಕಾಪಟ್ಟೆ ಬರುತ್ತೆ ಸರ್, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಇರುವ ರೈತರಿಗೆ ಲಾಸ್ ಆಗುತ್ತೆ, ಸೇಲ್ ಆಗಿಲ್ಲ.
ಹಾಂ
ಇದು ಏನಂದ್ರೆ ನಾವು ಎಷ್ಟು ಸೇಲ್ ಮಾಡ್ತೀವಿ ಅಷ್ಟೇ ಹಚ್ಕೋಬೇಕು ಸರ್,
ಹಾಂ ಅಂದ್ರೆ ಎಷ್ಟು ಸೇಲ್ ಆಗುತ್ತೆ ಅಷ್ಟು ಹಚ್ಬೋದು.
ಅಷ್ಟೇ ಮಾಡ್ಕೋಬೇಕು ಸರ್.
ನೋಡ್ರಿ ಸ್ನೇಹಿತರೆ, ನಾವು ಏನೋ ಒಂದು ಹೂ ಬೆಳೆದು ಬಿಡ್ತೀವಿ, ಅದ್ರಲ್ಲಿ ನಾವು ಶ್ರೀಮಂತರಾಗ್ಬಿಡ್ತೀವಿ ಅನ್ನೋ ಹೋಗಿ ಎಷ್ಟೋ ಜನ ಕೈ ಸುಟ್ಕೊಳ್ಳೋ ಕಾರಣ ಅವ್ರು ಹೇಳೋದು ಕೇವಲ ಒಂದು ಎರಡರಿಂದ ಮೂರು ಗುಂಟೆದಲ್ಲಿ ಹಚ್ಕೊಂಡ್ರ ಅದು ಎರಡೇ ಎರಡು ಮಡಿ ತಂದಾರ. ಅಂದ್ರೆ ಒಂದು ಮಡಿಗೆ ಐದೇ ನೂರು ರೂಪಾಯಿ ಸಸಿ. ಈ ಥರ ಒಂದೇ ಸಾವಿರ ರೂಪಾಯಿ ಸಸಿಯಲ್ಲಿ ಅವರು ಒಂದು ಸೀಸನ್ ಟೈಮ್ ಅಂತ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದ ಬರ್ತಲ್ಲ, ಅಂತ ಅಮಾವಾಸ್ಯೆದ ಬಂದಾಗ ಒಂದು ದಿನಕ್ಕೆ ಒಂದೇ ಕೆ ಜಿಗೆ ಎರಡು ನೂರು ರೂಪಾಯಿನೂ ಮಾರಾಟ ಆಗುತ್ತೆ. ಒಂದೊಂದು ಸರಿ ಮೂವತ್ತು ರೂಪಾಯಿನೂ ಮಾರಾಟ ಆಗುತ್ತೆ ಪರ್ ಕೆ ಜಿಗೆ ಅಂತ. ಅಂದ್ರೆ ಕೆ ಒಂದು ಯಾವುದೋ ಒಂದು ಟೈಮ್ನಲ್ಲಿ ನಾವು ಒಳ್ಳೆ ಬೆಳೆ ತೆಗಿಬೇಕು, ಒಳ್ಳೆ ರೇಟ್ ತೆಗಿಬೋದು ಅಂತಲೇ ಹೇಳ್ತಾರೆ ಸರ್. ಇದಕ್ಕೆ ರೋಗ ಆಮೇಲೆ ಇವನ್ನೇನಾದ್ರೂ ಬೇರೆ ಏನಾರು ಮಾಡ್ಬೋದು ಸರ್?
ಸರ್ ಇದಕ್ಕೆ ರೋಗ ಅಂದ್ರೆ ಅದು ಕೀಡಿ ಬೀಳುತ್ತಲ್ಲ ಸರ್, ಅದು ಅಷ್ಟೇ
ಸರ್. ಇದಕ್ಕೆ ರೋಗ ಸರ್?
ಸರ್. ರೋಗ ಅಂದ್ರೆ ಕೀಡಿ ಬರುತ್ತೆ ಸರ್, ಅದು ಅಷ್ಟೇ.
ಹಾಂ ಸರ್, ಹಾಂ ಸರ್.
ಅದು ಕೀಡಿ ಒಂದು ಎಣ್ಣೆ ಸಿಗುತ್ತೆ ಸರ್, ಅದು ಹೊಡೆದು ಬಿಟ್ರೆ ಸ್ಪ್ರೇ ಮಾಡಿಬಿಟ್ರೆ ಹೋಗ್ಬಿಡುತ್ತೆ, ಮತ್ತೇನು ಏನಿಲ್ಲ ಸರ್.
ರೋಗ ಇಲ್ಲ ಇಲ್ಲ ಸರ್. ಇದು ಗೊಬ್ಬರ ಏನೇನು ಕೊಡ್ಬೋದು ಸರ್? ಅಂದ್ರೆ ಈಗ ನೀವೇನು ಮಾಡ್ಬಿಡ್ತೀರಿ ಸರ್, ಸಸಿ ತರ್ತೀರಿ, ಹಚ್ತೀರಿ, ಹಚ್ಚುವಾಗ ಪ್ರಿಕಾಷನ್ ರೆಡಿ ಮಾಡ್ಕೋಬೇಕಲ್ಲ.
ಸರ್ ಅದು ಬಂದು ತಂದ ಕೂಡಲೇ ಸರ್ ಅದು ಹಚ್ಚಿದ ಮೇಲೆ ಅದು ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಹಾಂ
ಹಚ್ಚಿದ ಮೇಲೆ ತನ್ನ ತಾನ ಬರುತ್ತೆ ಸರ್ ಅದು.
ಹಾಂ.
ಅದಕ್ಕೆ ಏನು ಕೊಡೋಂಗಿಲ್ಲ, ಏನಿಲ್ಲ. ಕಳೆ ಒಂದು ತೆಗೆದು ಕ್ಲೀನಾಗಿ ಇಟ್ಕೊಂಡು ಹೋದ್ರೆ ಸಾಕು ಸರ್. ತೊಗೊಂಬಂದ ಮೇಲೆ ಅದು ಹೂವು ಬರುತ್ತೆ ಸರ್. ಬಂದ ಮೇಲೆ ಜಿಣಗ್ ಆದ್ಮೇಲೆ ಯೂರಿಯಾ ಗೊಬ್ಬರ ಕೊಟ್ಟು ಡ್ರಿಪ್ನಾಗ ಆದ್ರೆ ಮುಗೀತು ಸರ್. ಮತ್ತೆ ಸಣ್ಣ ಆದ್ರೆ ಅಷ್ಟೇ ಸೈಜ್ ಬರಲಿಲ್ಲ ಅಂದ್ರೆ ಸರ್ ಮಾರ್ಕೆಟಿಗೆ ಕಮ್ಮಿ ಆತಂದ್ರೆ ಯೂರಿಯಾ ಗೊಬ್ಬರ ಕೊಟ್ಬಿಟ್ರೆ ಚೆನ್ನಾಗಿ ಬರುತ್ತೆ ಸರ್.
ಹೂ ಸಣ್ಣ ಆದ್ರೆ ಅಷ್ಟೇ ರೀ. ಹಾಂ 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 ಚೆನ್ನಾಗಿ ಬರುತ್ತೆ.
ಬರೀ ಮತ್ತೆ ಖರ್ಚು ಏನು ಇನ್ವೆಸ್ಟ್ಮೆಂಟೇ ಏನಿಲ್ಲ ಸರ್.
ಮತ್ತೆ ಏನು ಖರ್ಚನೇ ಇಲ್ಲ ಅಂದ್ರೆ
ಬೇಕಂದ್ರೆ ನಾವು ಹರಿದು ನಾವೇ ಮಾರ್ಕೆಟಿಂಗ್ ಮಾಡ್ಬೋದು ಸರ್. ಆಳು ಬೇಕಾಗಿಲ್ಲ ಸರ್. ಇದು ಇಬ್ಬರ ನಾವು ಇದ್ರ ಮನೆಯವ್ರ ಹತ್ರ ನಾವು ಹರಿದು ನಾವೇ ಕೊಡ್ಬೋದು ಸರ್.
ಸರ್. ಮಾರ್ಕೆಟ್ಗೆ ನಾವು ಅರ್ಧ ಕಳಿಸ್ತೀವಿ ರೀ, ಆಮೇಲೆ ಇನ್ವೆಸ್ಟ್ ಇಲ್ಲ, ಖರ್ಚು ಕಡಿಮೆ ಅಂತ ಇದ್ರಿ. ಇವನ್ನ ಕಳಿಸ್ಬೇಕಂದ್ರೆ ಅದ್ರ ಜೊತೆಗೆ ಬೇರೆ ಬೇರೆ ಹೂ ಇರ್ಬೇಕಾ? ಇದು ಒಂದು ಇದು
ಸರ್ ನಮ್ದು ಅನುಕೂಲ ತಕ್ಕಂಗೆ ಇರ್ಬೋದು ಸರ್. ನಾವು ಅಂಕ್ರೆ ಇಷ್ಟು ಹಾಕೊಂಡು ಮಾಡೀವಿ ಸರ್.
ಹಾಂ
ನಾವು ಬೇರೆ ಬೇರೆ ನಾವು ನಾವೇ ಸ್ವಂತ ಮಾರ್ತೀವಿ ಸರ್ ಇದು.
ಹಾಂ
ಹಾಂ, ಬೇರೆದವ್ರಿಗೆ ಕೊಟ್ಟರು ಲಾಭ ಆಗುತ್ತೆ ಸರ್ ಇದು, ಹಂಗೇನಿಲ್ಲ.
ಹಾಂ ಹಾಂ. ಇದನ್ನ ಹಚ್ಚಿ ಆಮೇಲೆ ಲೀಸ್ನ ಯಾರಿಗಾರ ಕೊಡ್ಬೋದು ಸರ್ ಒಂದು, ಆಮೇಲೆ ನಾವೇ ಕಳಿಸೋದು
ಯಾರಿಗಾರ ಕೊಡ್ಬೋದು ಸರ್, ನಾವು ಕಳಿಸ್ಬೋದು ಸರ್. ಮಾರ್ಕೆಟ್ ಇರುತ್ತೆ, ಗದಗ ಇರುತ್ತೆ, ಹುಬ್ಳಿ ಇರುತ್ತೆ, ನಾವು ಕೊಡ್ಬೋದು. ಇಲ್ಲ ಇಲ್ಲೇ ಲೋಕಲ್ ಯಾರು ತೊಗೊಂತಾರಂದ್ರೂ ಕೊಡ್ಬೋದು ಸರ್.
ಸರ್. ಈಗ ಬೀಜ ಬಂತು, ಸಸಿ ಬಂತು, ಗೊಬ್ಬರ ಬಂತು, ಎಷ್ಟು ಖರ್ಚಾಯ್ತು?
ಸರ್ ಇದು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಭಾಳ ಹಬ್ಬ ಅಂದ್ರೆ ಇವು ಹಚ್ಚಿರೋ ಆಳ ಗೀಳೆ ಅಂತ ಹಿಡಿದು ಒಂದು ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್.
ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್. ನಾವು ಮತ್ತೆ ಯೂರಿಯಾ ಕೊಟ್ಬೇಕಂದ್ರೆ ಅದು ಒಂದು ಎರಡು ಸಾವಿರ ರೂಪಾಯಿ ಇಟ್ಕೊಂಡ್ಬಿಡ್ರಿ ಸರ್.
ಹಾಂ, ಒಂದು ಐದು ಸಾವಿರ.
ಐದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಸರ್.
ಹಾಂ
ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಲ್ಕು ತಿಂಗಳ ಮಟ್ಟ ಬರುತ್ತೆ ಸರ್ ಇದು.
ಹ್ಞೂ ಸರ್.
ನಾಲ್ಕು ತಿಂಗಳ ಹೂವು ಹಂಗೆ ಬರುತ್ತೆ ಸರ್ ಇದು.
ಹಾಂ ಸರ್, ಲಾಭ ಹೆಂಗೆ ಹೇಳ್ಬೋದು
ಏನು ಯಾವ್ದು ಲಾಭ ನಾವು ಮಾಡ್ಬೋದಾ ಸರ್ ಇದು? ಯಾಕಂದ್ರೆ ಅಂದಾಜು ಕಡಿಮೆ ಅಂದ್ರೆ ಈಗ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಇನ್ಕಮ್ ಆಗುತ್ತೆ ಸರ್.
ಅಂದಾಜಾಗ ಸರ್? ನೋಡ್ರಿ, ಕೇವಲ ಒಂದು ಮೂರರಿಂದ ನಾಲ್ಕು ಸಾವಿರ ಖರ್ಚು ಮಾಡಿದ್ರೆ ಅದರ ಹತ್ತು ಪಟ್ಟು ಅಂದ್ರೆ ಒಂದು ನಲ್ವತ್ತು ಸಾವಿರವರೆಗೆ ನಾವು ಲಾಭ ತೆಗಿಬೋದು. ಅದು ಎರಡು ಗುಂಟೆದಲ್ಲಿ, ಅದು ಒಂದು ಮೂರು ತಿಂಗಳಲ್ಲಿ ಸರ್.
ಎರಡು ಗುಂಟೆ ಮೂರು ಮೂರರಿಂದ ನಾಲ್ಕು ತಿಂಗಳು ಕಂಟಿನ್ಯೂ ಬರುತ್ತೆ ಸರ್ ಇದು.
ಹಾಂ
ನಾವು ಬ್ಯಾಸರ ಆಗೋ ಮಟ್ಟ ಸೈ ಸೈಜ್ ಸಣ್ಣದಾಗೋ ಮಟ್ಟ ಕಿತ್ತು ಮಟ್ಟ ಬರುತ್ತೆ.
ಹಾಂ ಸರ್, ವಾಪಸ್ ಇವನ್ನ ನೀವು ಬೀಜ ಮಾಡಿ ಸಸಿ ಮಾಡಕ್ಕೆ ಬರ್ತಾ?
ಹಾಂ, ಬರಲ್ಲ ಸರ್. ಸಸಿ ಮಾಡಕ್ ಬರಲ್ಲ, ಕ್ರಾಸ್ ಆಗಿರಂಗಿಲ್ಲ, ಹೂ ಸರಿ ಬರಲ್ಲ ಸರ್, ಸೈಜ್ ಬರಲ್ಲ, ನೀಟ್ ನೀಟಾಗಿ ಬಂದ್ಬಿಡುತ್ತೆ ಸರ್, ದೊಡ್ಡ ಸೈಜ್ ಬರಲ್ಲ.
ಹಾಂ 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 ಹಾಂ
ಆಮೇಲೆ ಹಾರಕ್ಕೆ ಬರೋದಿಲ್ಲ ಅವ್ರಿಗೆ, ಅವ್ರಿಗೆ ಬೇಕಾದಂಥ ಹಾರ ಹಾರಕ್ಕೆ ಬರಂಗಿಲ್ಲ ಸರ್.
ಹಾಂ.
ನೋಡ್ರಿ ಸ್ನೇಹಿತರೆ, ಗಲಾಟೆ ಆ, ಇದು ಹೆಂಗಂದ್ರ ನಮಗ ಆ, ಒಂಥರ ಲಕ್ಷ್ಮಿ ಇದ್ದಂಗ. ಇದು ನಮಗೆ ಎನಿ ಟೈಮ್ ನಮ್ಮ ಎ ಟಿ ಎಮ್ ಇದ್ದಂಗೆ. ನಾವು ಆ, ಖರ್ಚು ಕಡಿಮೆ, ಒಳ್ಳೆ ಲಾಭ ತೆಗಿಬೋದು ಅಂತ ನಮ್ಮ ರೈತರು ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.